ಕೆಆರ್ ನಗರದ ಮಹಿಳೆ ಮೇಲಿನ ಅತ್ಯಾಚಾರದ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿದೆ. ಅತ್ಯಾಚಾರದ 2 ಸೆಕ್ಷನ್ಗಳಲ್ಲಿ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಆಗಿದೆ. ಪ್ರಜ್ವಲ್ ರೇವಣ್ಣಗೆ ಒಟ್ಟಾರೆ 11.35 ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಅತ್ಯಾಚಾರ ಸಂತ್ರಸ್ತೆಗೆ 11 ಲಕ್ಷ ರೂಪಾಯಿ ಪರಿಹಾರಕ್ಕೆ ಕೋರ್ಟ್ ಆದೇಶವನ್ನು ನೀಡಿದೆ. ಕನಿಷ್ಠ ಜೀವಕ್ಕೆ ಪ್ರಜ್ವಲ್ ಪರ ವಕೀಲರು ಮನವಿಯನ್ನ ಮಾಡಿದ್ರು. ಆದರೆ ಜಡ್ಜ್ ಗಜಾನನ ಭಟ್ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದ್ದಾರೆ. ಧರ್ಮಸ್ಥಳದ ಕಾಡಲ್ಲಿ ಅನಾಮಿಕ ದೂರುದಾರ ಗುರುತಿಸಿದ 13 ಪಾಯಿಂಟ್ಗಳಲ್ಲಿ ಇಂದು 9 ಮತ್ತು 10ರಲ್ಲಿ ಉತ್ಖನನ ನಡೆಸಿದ್ದು ಯಾವುದೇ ಅಸ್ಥಿಪಂಜರ ಪತ್ತೆಯಾಗಿಲ್ಲ. ಮೊನ್ನೆ 6ನೇ ಪಾಯಿಂಟ್ನಲ್ಲಿ ಮಾತ್ರ ಅಸ್ಥಿಪಂಜರ ಪತ್ತೆಯಾಗಿತ್ತು. ಅದನ್ನು ಹೊರತುಪಡಿಸಿ ಯಾವುದೇ ಸ್ಥಳದಲ್ಲಿ ಕಳೇಬರ ಪತ್ತೆ ಆಗಿಲ್ಲ. ಇನ್ನುಳಿದ 3 ಸ್ಥಳಗಳಲ್ಲಿ ಉತ್ಖನನ ನಡಿಬೇಕಿದೆ. ಆದರೆ ನಾಳೆ ಸರ್ಕಾರಿ ರಜಾ ದಿನವಾದ ಕಾರಣ ಎಸಿ ಸೇರಿದಂತೆ ಕಂದಾಯ ಇಲಾಖೆ, ಎಫ್ಎಸ್ಎಲ್ ಅಧಿಕಾರಿಗಳಿಗೆ ರಜೆ ಇರಲಿದ್ದು ನಾಳೆ ಉತ್ಖನನ ಪ್ರಕ್ರಿಯೆ ನಡೆಯೋದು ಅನುಮಾನ. ನೇತ್ರಾವತಿ ದಡದ ಅರಣ್ಯ ಪ್ರದೇಶದಲ್ಲಿ ಶೋಧ ಮುಗಿಸಿದ ಬಳಿಕ ಎಸ್ಐಟಿ ಕಲ್ಲೇರಿ ರಹಸ್ಯ ಭೇದಿಸುತ್ತಾ ಅನ್ನೋ ಕುತೂಹಲ ಮೂಡಿದೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಸಂಬಂಧ ಎಸ್ಐಟಿ ಸಹಾಯವಾಣಿ ತೆರೆದಿತ್ತು. ರಾಜ್ಯ ಹೊರ ರಾಜ್ಯಗಳಿಂದ ನೂರಾರು ಕರೆಗಳು ಬರ್ತಾ ಇದೆ. ಆದರೆ ದೂರು ಹಾಗೂ ಮಾಹಿತಿ ನೀಡುವ ಬದಲು ಪೊಲೀಸರಿಗೆ ಸಲಹೆಗಳನ್ನು ಕೊಡಲಾಗ್ತಾ ಇದೆ. ಜೊತೆಗೆ ಎಸ್ಐಟಿ ತನಿಖೆ ವಿವರವನ್ನ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಸಹಾಯವಾಣಿ ಮೂಲಕ ಈವರೆಗೂ ಯಾವುದೇ ದೂರುಗಳು ಸಲ್ಲಿಕೆಯಾಗಿಲ್ಲ. ಕರೆಗಳಿಗೆ ಉತ್ತರ ಹೇಳೋದ್ರಲ್ಲೇ ಎಸ್ಐಟಿ ಸುಸ್ತಾಗಿದೆ. ಕಳೆದ 2 ದಿನದ ಹಿಂದೆ ಮೊಬೈಲ್ ನಂಬರ್ ಮತ್ತು ವಾಟ್ಸ್ಆಪ್ ಅನ್ನು ನೀಡಲಾಗಿತ್ತು. ಧರ್ಮಸ್ಥಳದಲ್ಲಿ ಕೊಲೆ ಆರೋಪ ತನಿಖೆ ಮಾಡ್ತಾ ಇದ್ದ ಪೊಲೀಸ್ ಅಧಿಕಾರಿಯಿಂದಲೇ ಅನಾಮಿಕನಿಗೆ ಬೆದರಿಕೆ ಹಾಕಿದ ಆರೋಪ ಕೇಳಿಬಂದಿದೆ. ದೂರು ಹಿಂಪಡೆಯುವಂತೆ ಇನ್ಸ್ಪೆಕ್ಟರ್ ಒತ್ತಡ ಹಾಕಿದ್ದಾರಂತೆ. ಈ ಬಗ್ಗೆ ತನ್ನ ಪರ ವಕೀಲರಿಗೆ ದೂರುದಾರ ತಿಳಿಸಿದ್ದಾರೆ. ಬಳಿಕ ಪೊಲೀಸರೇ ಬೆದರಿಕೆ ಹಾಕ್ತಿದ್ದಾರೆ ಅಂತ ವಕೀಲರು ದೂರನ್ನು ನೀಡಿದ್ದಾರೆ. ಆದರೆ ದೂರುದಾರನ ಆರೋಪವನ್ನ ಎಸ್ಐಟಿ ಟೀಮ್ ನಿರಾಕರಿಸಿದೆ. ದೂರುದಾರನ ಹೇಳಿಕೆ ಆಧಾರರಹಿತ ಆರೋಪ ಅಂತ ಹೇಳಿದೆ. ಆದರೂ ಇವತ್ತು ಎಸ್ಐಟಿ ಜೊತೆಗೆ ಇನ್ಸ್ಪೆಕ್ಟರ್ ಮಂಜುನಾಥ್ ಕಾಣಿಸಿಕೊಂಡಿಲ್ಲ. ಧರ್ಮಸ್ಥಳದಲ್ಲಿ ತನಿಖೆ ನಡೀತಾ ಇರೋದು ಕೆಟ್ಟ ಹೆಸರು ತರುವ ಪ್ರಯತ್ನ ಎಂಬ ಆರೋಪಕ್ಕೆ ಮಡಿಕೇರಿಯಲ್ಲಿ ಕಾಂಗ್ರೆಸ್ ಮುಖಂಡ ಬಿಕೆ ಹರಿಪ್ರಸಾದ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೆಟ್ಟ ಹೆಸರು ಒಳ್ಳೆ ಹೆಸರಿನ ಪ್ರಶ್ನೆ ಇಲ್ಲ. ದೇಶದಲ್ಲಿ ಕಾನೂನು ಸಂವಿಧಾನ ಅನ್ನೋದಿದೆ. ಕಾನೂನಿನ ಚೌಕಟ್ಟಿನಲ್ಲಿ ತನಿಖೆ ನಡೀತಾ ಇದೆ. ತನಿಖೆ ನಡೀತಾ ಇರುವಾಗ ಟೀಕೆ ಟಿಪ್ಪಣಿ ಸರಿಯಲ್ಲ ಅಂತ ಹೇಳಿದ್ದಾರೆ. ತನಿಖೆಯ ಬಳಿಕ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ಗೊತ್ತಾಗುತ್ತೆ. ಅಲ್ಲಿಯವರೆಗೆ ನಾವೆಲ್ಲರೂ ಕೂಡ ಕಾದು ನೋಡಬೇಕಿದೆ ಅಂತ ಮಡಿಕೇರಿಯಲ್ಲಿ ಬಿಕೆ ಹರಿಪ್ರಸಾದ್ ಹೇಳಿಕೆ ಕೊಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.